ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರ ತಿಂಗಳ ಭವಿಷ್ಯ ಹೇಗೆಲ್ಲ ಫಲಗಳನ್ನು ಕೊಡುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ವೃಷಭ ರಾಶಿಯವರಿಗೆ ಒಂದು ಬದಲಾವಣೆ ಕಡಾಖಂಡಿತವಾಗಿ ನಡೀತದೆ. ಎರಡು ಸಾವಿರದ ಇಪ್ಪತ್ತಾರು ಮ್ಯಾಕ್ಸಿಮಮ್ ನಿಮಗೆ ಸಡನ್ ಸಡನ್ ಬದಲಾವಣೆಗಳು ಬರ್ತಕ್ಕಂಥದ್ದು ಅಷ್ಟೇ ಸತ್ಯ. ಬಟ್ ಲಾಭ ಅಂತೂ ಖಂಡಿತ ಇರುತ್ತೆ. ಏಕೆಂದರೆ ಮಧ್ಯಭಾಗದ ಒಂದು ವಿಚಾರಕ್ಕೆ ಬಂದಾಗ ವೃಷಭ ರಾಶಿಯವರಿಗೆ ಈ ರು ಜನವರಿ ತಿಂಗಳು ಶನಿ ಆಡಳಿತ ಮಾಡೋದ್ರಿಂದ ಖಂಡಿತ ಯೋಗಾಧಿಪತಿಯ ಒಂದು ಕಾಲ ನಡೆಯೋದ್ರಿಂದ ವೃಷಭ ರಾಶಿಯವರಿಗೆ ಲಾಭದ ವಿಚಾರವಾಗಿ, ಹಾಗೆ ಕೆಲಸದ ವಿಚಾರ, ಯಾವುದೇ ವಿಚಾರಗಳಾಗಿರ್ಬೋದು, ರಾಜಕೀಯ ವಿಚಾರಗಳಾಗಿರ್ಬೋದು, ಮನೋಕಾಮನೆಗಳಾಗಿರ್ಬೋದು, ಈಡೇರ್ತಕ್ಕಂಥದ್ದು ಅಷ್ಟೇ ಸತ್ಯ. ಸಮಸ್ಯೆಗಳು ಎಷ್ಟು ಬರ್ತಾ ಇದೆಯೋ ಅಷ್ಟು ಸಮಸ್ಯೆಗಳ ಉಪಶಮನ ಕಡಾಖಂಡಿತ. ನೋಡಿ, ವೃಷಭ ರಾಶಿಯವರಿಗೆ ಗ್ರಹಗಳ ಒಂದು ನೋಟಗಳನ್ನು ನೋಡಿದಾಗ ಎರಡರ ಸ್ಥಾನದಲ್ಲಿ ಗುರು ವಕ್ರ, there is no use. ಗುರು ಬಲ ಇದೆ, ಏನು ಯೂಸ್ ಆಯಿತು? ಕೇತು ಚತುರ್ಥ ಭಾವದಲ್ಲಿದ್ದಾನೆ, ಭೂಮಿಗೆ ಬಂಡವಾಳವನ್ನು ಸುರಿತಾ ಇದ್ದೀರಿ, ಎಕ್ಸ್ಪೆಕ್ಟೇಷನ್ ಮೋರ್, ಮನೆಯಲ್ಲಿ ನೆಮ್ಮದಿ ಕಷ್ಟ, ಇರೋಕ್ಕೆ ಕಷ್ಟ ಆಗ್ತದೆ. ಅಷ್ಟಮ ಸ್ಥಾನದಲ್ಲಿ ಸೂರ್ಯ ಚತುರ್ಥಾಧಿಪತಿ, ಹಾಗೆ ಎರಡು ಮತ್ತು ಐದರ ಅಧಿಪತಿ ಕೂಡ ಅಷ್ಟಮ ಸ್ಥಾನ, ಒಂದು ಆರ ಅಧಿಪತಿ ಅಷ್ಟಮ ಸ್ಥಾನ, ರಾಹು ದಶಮ, ಶನಿ ಏಕಾದಶ. ಇದೊಂದು ಮಾತ್ರ ಸ್ವಲ್ಪ ಶುಭವನ್ನು ಕೊಟ್ಟರು ಮಧ್ಯಭಾಗದವರೆಗೂ ಕೂಡ ಇಲ್ಲಿ ಮಕರ ಸಂಕ್ರಮಣವಾದ ಮೇಲೆ ವೃಷಭ ರಾಶಿಯವರಿಗೆ ಸ್ವಲ್ಪ ಸಮಾಧಾನ, ಬಟ್ ನಥಿಂಗ್ do ಅಂದರೆ ತುಂಬ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಇಟ್ಕೊಳ್ಳೋದು ಕಷ್ಟ. ಯಾಕೆಂದರೆ ಒಂಬತ್ತು ಭಾಗ್ಯಸ್ಥಾನಕ್ಕೆ ಸೂರ್ಯ ಹೋದಾಗ ಭಾಗ್ಯ ಕಡಿಮೆ ಆಗ್ಬೋದು ನೋಡಿ. ಯಾಕೆಂದರೆ ಚತುರ್ಥಾಧಿಪತಿ ಒಂಬತ್ತಕ್ಕೆ ಹೋದಾಗ, ಯಾಕೆಂದರೆ ಕ್ರೂರ ಗ್ರಹಗಳ ಸಂಯೋಗಗಳು ಕೂಡ, ಕುಜನ ಸಂಯೋಗ, ಬಟ್ ಉಚ್ಚ ಕುಜನ ಆಗಿರೋದ್ರಿಂದ ನೋಡಿ ಇಲ್ಲಿ ಏನಾಗ್ತದೆ, ಒಂಬತ್ತು ಬದಲಾವಣೆ ವಿದೇಶಕ್ಕೆ ಕಳಿಸ್ಬೋದು, ಫಾರಿನ್ ಎಕ್ಸ್ಪೋರ್ಟಲ್ಲಿ ಇಂಪ್ರೂವ್ಮೆಂಟ್ಸ್ ಆಗ್ಬೋದು.
ಕೆಲಸ ಚೇಂಜ್ ಮಾಡೋಕ್ಕೆ ಅವಕಾಶಗಳು ಸಿಗಬಹುದು. ಇವೆಲ್ಲವನ್ನು ನಾವು ನೋಡಬೇಕಾಗ್ತದೆ. ಎರಡು ಮತ್ತು ಐದರ ಅಧಿಪತಿ ಬುಧ ಅಷ್ಟಮ ಸ್ಥಾನದಲ್ಲಿ ಸಂಚಾರ. ಹದಿನೇಳನೇ ತಾರೀಕು ಅದೇ ಬುಧ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಈ ಹಣಕಾಸು ವಹಿವಾಟುಗಳು ಸ್ವಲ್ಪ ಚೇ ಈಗ ಇದ್ದಕ್ಕಿದ್ದಾಗೆ ಲಾಭ ಬರ್ತಿತ್ತು, ಇದ್ದಕ್ಕಿದ್ದಾಗೆ ನಷ್ಟಗಳು ಕೂಡ ಆಗ್ತಾ ಇತ್ತು. ಯಾಕೆಂದರೆ ನಷ್ಟಾಧಿಪತಿ ಜೊತೆ ಕುಜನಿದ್ದ ಕುಜ ಇದ್ದಾನೆ, ಅಂದರೆ ಬುಧ ಬುಧನೊಟ್ಟಿಗೆ ಕುಜ ಇದ್ದಾನೆ. ಬರ್ತದೆ, ಖರ್ಚಾಗ್ತದೆ, ಸುಮ್ಮನೆ ಸುರಿತಾ ಇದ್ದೀರ ದುಡ್ಡ. ಈ ಒಂಬತ್ತರ ಸ್ಥಾನಕ್ಕೆ ವೃಷಭ ರಾಶಿಯವರಿಗೆ ಗ್ರಹಗಳ ಸಂಚಾರ ನೋಡಿ. ಹದಿನಾಲ್ಕನೇ ತಾರೀಕು ಕುಜ ಪ್ರವೇಶ, ಹದಿನಾರು ಸೂರ್ಯ ಪ್ರವೇಶ ಹದಿನಾಲ್ಕಕ್ಕೆ, ಕುಜ ಹದಿನಾರು ಪ್ರವೇಶ, ಅದೇ ತಂತ್ರ ಹದಿಮೂರಕ್ಕೆ ಶುಕ್ರ ಪ್ರವೇಶ, ಹಾಗೆ ಬುಧ ಪ್ರವೇಶ ಹದಿನೇಳಕ್ಕೆ. ಒಂಬತ್ತರ ಸ್ಥಾನ ಭಾಗ್ಯಸ್ಥಾನವಾದರೂ ಸಹಿತ ಖಂಡಿತ ಒಂದು ಹೇಳ್ತೀನಿ ಕೇಳಿ, ಒಂಬತ್ತರ ಸ್ಥಾನ ನಾವು ಭಾಗ್ಯ ಎಕ್ಸಲೆಂಟ್ ಬಂದುಬಿಡುತ್ತೆ ನೋಡಿ. ಭಾಗ್ಯಸ್ಥಾನವೂ ಹೌದು, ಭಾಗ್ಯ ಅಂದರೆ ಒಂದೇ ಸತಿ ಬರ್ತದೆ, ಹಾಗೆ ಒಂದೇ ಸತಿನೂ ಕೂಡ ಪದಚ್ಯುತಿ. ಪದಚ್ಯುತಿ ಅಂದರೆ ಏನು ಅರ್ಥ? ಅಲ್ಲಿ ನೋಡಿ, ನಿಮಗೆ ಇಂಪಾರ್ಟೆಂಟಾಗಿ ವೃಷಭ ರಾಶಿಯವರಿಗೆ ಒಂದು ಮತ್ತು ಆರರ ಅಧಿಪತಿ ಒಂಬತ್ತರ ಸ್ಥಾನಕ್ಕೆ ಪದಚ್ಯುತಿ, ಕೆಲಸದಲ್ಲಿ ಸಮಸ್ಯೆ ಬರಬಹುದು ಅಥವಾ ಕೆಲಸ ಬದಲಾವಣೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗಳಾಗ್ಬೋದು. ಇವೆಲ್ಲಕ್ಕೂ ತಯಾರಾಗಿರ್ಬೇಕು ತಾವು. ಭಾಗ್ಯದಲ್ಲಿ ಶುಕ್ರರಿದ್ದಾರೆ ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಬಟ್ ಅಫ್ಕೋರ್ಸ್ ಅಷ್ಟಮ ಸ್ಥಾನದಲ್ಲಿ ಶುಕ್ರನಿದ್ದರೆ ಒಂದು ರೀತಿಯಾಗಿ ಗುಡ್ಡೆ ಆಗ್ತದೆ ನೋಡಿ. ಒಂದು ಆರರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಒಂದು ರೀತಿಯಾಗಿ ಕಷ್ಟ ನಷ್ಟಗಳು ಬಂದರೂ ಕೂಡ ನಡೆದೋಗ್ತದೆ. ಇದ್ದಕ್ಕಿದ್ದಾಗೆ ದುಡ್ಡು ಬರ್ತದೆ ಯಾವುದೋ ಒಂದು ಕಡೆಯಿಂದ, ಹೆಂಗೋ ನಡೀತಿತ್ತು. ಬಟ್ ಈಗ ಹಾಗಾಗೋದಿಲ್ಲ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಕೆಲಸದಲ್ಲಿ ಸ್ವಲ್ಪ ಸೋಂಬೇರಿತನ ಬರ್ಬೋದು ಅಥವಾ ಕೆಲಸದಲ್ಲಿ ಬದಲಾವಣೆಗಳನ್ನು ತರತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಒಂಬತ್ತು ಭಾಗ್ಯ ಓಕೆ, ಅದೇ ಭಾಗ್ಯ ನಿಮಗೆ ಭಾಗ್ಯಹೀನನನ್ನಾಗಿ ಕೂಡ ಮಾಡ್ಬೋದು ನೋಡಿ. ಕುಜನೊಟ್ಟಿಗೆ ಶುಕ್ರ, ಇದು ಒಳ್ಳೆ ಸಂಬಂಧ ಅಲ್ಲ. ಒಚ್ಚ ಕುಶ ಶುಕ್ರ ಇಲ್ಲಿಗಲ್ ಆಕ್ಟಿವಿಟೀಸ್ನ ತಂದು ಕೊಟ್ಬಿಡ್ಬೋದು. ಬಟ್ ಅತಿಯಾದಂಥ ಬದಲಾವಣೆ ಕೂಡ ಅವಶ್ಯಕವಾಗಿ ನಿಮಗೆ ಸಮಸ್ಯೆಯನ್ನು ತರ್ಬೋದು. ಉಚ್ಚ ಕುಜನಾಗ್ತಾನೆ, ಆದರೆ ಇಲ್ಲಿ ಸಮಸ್ಯೆಗಳು ಕೂಡ ಹಾಗೆ ಇರ್ತದೆ. ಉಪಶಮನ ಒಂಬತ್ತು ಏನು ಉಪಶಮನ, ಮಾಡರೇಟ್ಲಿ ಓಕೆ, ಅಷ್ಟು ಎಕ್ಸ್ಪೆಕ್ಟೇಷನ್ ಕೂಡ ವೃಷಭ ರಾಶಿಯವರು ಇಟ್ಕೊಳ್ಳೋಕ್ಕಾಗಲ್ಲ. ಬಟ್ ಏನಪ್ಪ ಒಂದು ಥಿಂಗ್, ಜನವರಿ ಸ್ವಲ್ಪ ಅವಕಾಶಗಳನ್ನು ಕೊಡ್ತದೆ, ಶುಭ ಅವಕಾಶಗಳು. ಏಕೆಂದರೆ ಶನಿ ಆಡಳಿತ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಲಾಭವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳು, ಸಾಧ್ಯತೆ I am not ಪರ್ಫೆಕ್ಟಾಗಿ ಹೇಳೋಕ್ಕಾಗಲ್ಲ. ಸಾಧ್ಯವಾದಷ್ಟು ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಖಂಡಿತ ನಿಮ್ಮ ಪ್ರಯತ್ನ ಅತೀ ಅದ್ಭುತ, ಅದ್ಭುತವಾಗಿದ್ದರೆ ಮಾತ್ರ ನಿಮ್ಮ ಸ್ಕೋರು ಮತ್ತೊಂದು ಎಲ್ಲ ಇರ್ತದೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತದೆ.
ಇನ್ನು ಸಪ್ತಮ ಅಧಿಪತಿಯಾಗಿರ್ತಕ್ಕಂಥದ್ದು ನವಮ ಸ್ಥಾನಕ್ಕೆ ಬಂದಾಗ ವೈವಾಹಿಕ ಜೀವನ ಕಾಂಪ್ರಮೈಸ್ ಬರ್ತೀರಿ. ಏನಾದರೂ ವೃಷಭ ರಾಶಿಯವ್ರದ್ದು ಈ ಮದುವೆ ವಿಚಾರದಲ್ಲಿ ಅಥವಾ ವೈವಾಹಿಕ ಜೀವನದಲ್ಲಿ ಏನಾದರೂ ಮಾತುಕತೆ ಅಥವಾ ಸಂಬಂಧಗಳು ಬಿರುಕಾಗಿತ್ತು, ಸಂಧಾನಕ್ಕೆ ಪ್ರೇರೇಪ್ತದೆ, ಬಟ್ ಒಪ್ಕೊಳ್ಳೋದು ಕಷ್ಟ, ಪ್ರೇರೇಪಣೆ ಪ್ರೇರೇಪಣೆಯನ್ನು ಮಾಡ್ತದೆ. ಇದು ಒಂದು ವೃಷಭ ರಾಶಿಯವರಿಗೆ ಅನುಕೂಲವಾಗಬಹುದು. ಆದರೆ ಅಸ್ತಂಗದ ಶುಕ್ರ ನೋಡ್ಕೊಳ್ಳಿ, ಒಲ್ಲದ ಮನಸ್ಸಿನಿಂದ ಹೋಗ್ಬೇಕಾಗ್ತದೆ, ಒಲ್ಲದ ಮನಸ್ಸು ಇವೆಲ್ಲ ವೃಷಭ ರಾಶಿಯವರಿಗೆ ಕಾಣ್ತದೆ. ಬಟ್ ಅಫ್ಕೋರ್ಸ್ ಕುಜನಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಲ್ಲೂ ಕೂಡ ಸಮಸ್ಯೆ ಈ ಒಂದು ದಾಂಪತ್ಯದ ವಿಚಾರವಾಗಿ ಅಲ್ಲೂ ಕೂಡ ಕಟ್ಟಾಗ್ತಕ್ಕಂಥದ್ದು ಇರ್ತದೆ. ಅಲ್ಲಿ ಈ ಥರದ ಅನಿವಾರ್ಯತೆ ಇದ್ದಾಗ ವೃಷಭ ರಾಶಿಯವರು ಖಂಡಿತವಾಗಿ ಕೇವಲ ಶನಿವಾರಗಳೊಂದು ಕೆಂಪು ಕಲ್ಸಕ್ಕರೆಯನ್ನು ಕೊಡಿ. ಈ ಥರದ ಸನ್ನಿವೇಶಗಳಿದ್ದಾಗ ನಾನು ಹೇಳೋದನ್ನು ಸ್ವಲ್ಪ ಗ್ರಹಿಸಿ. ಈ ಥರದ ಸಮಸ್ಯೆಗಳು ಬಂದಾಗ ಸಾಧ್ಯವಾದಷ್ಟು ವೃಷಭ ರಾಶಿ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ವೃಷಭ ರಾಶಿಯವರು ಸುಬ್ರಹ್ಮಣ್ಯನ ಆರಾಧನೆಯನ್ನು ಈ ತಿಂಗಳು ಮಾಡಿ, ಹಾಗೆ ಶಿವನ ದೇವಸ್ಥಾನವನ್ನು ಆಗಿಂದಾಗೆ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನು ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಸಾಧಾರಣವಾಗಿರತಕ್ಕಂಥ ಫಲಾನುಫಲಗಳು ಲಭ್ಯವಾಗ್ತಕ್ಕಂಥದ್ದಿರ್ತದೆ. ರಾಜಕೀಯ ಭವಿಷ್ಯ ಅಷ್ಟು ಉತ್ತಮತೆ ಇರೋದಿಲ್ಲ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಹಣಕಾಸು ವಹಿವಾಟು ಸಾಧಾರಣೆಯಿಂದ ಕೂಡಿರುತ್ತೆ. ಬಟ್ ಒಂದು ರೀತಿಯಾಗಿ ಲಾಭ ಶೋ ಆಗುತ್ತೆ, ಬಟ್ ಕೈಗೆ ಸಿಗದಲೇ ಇರತಕ್ಕಂಥದ್ದು ಕಡಿಮೆ, ಒಂದು ರೀತಿಯಾಗಿ ಕಡಿಮೆ ಇರತಕ್ಕಂಥದ್ದು ನಾವು ನೋಡಿದ್ವಿ. ಆದರೂ ಒಂದು ರೀತಿಯಾಗಿ ಸಮಾಧಾನ ವಾತಾವರಣ ಮಧ್ಯಭಾಗದ ನಂತರ ಬರ್ತಕ್ಕಂಥದ್ದು ಇರ್ತದೆ. ಯಾರು ವೃಷಭ ರಾಶಿಯಲ್ಲಿದ್ದರೋ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಸುಬ್ರಹ್ಮಣ್ಯನ ಆರಾಧನೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಹಾಗೆ ನೀವು ಕೂಡ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಹೆಚ್ಚಿನ ಒಂದು ಶುಭಕ್ಕೋಸ್ಕರ ಶಿವನ ದೇವಸ್ಥಾನ ಅಥವಾ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಶಿವಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ ಈ ತಿಂಗಳ ಪೂರ್ತಿ ತಿಂಗಳು ಈ ಮಂತ್ರವನ್ನು ಜಪವನ್ನು ಮಾಡಿ ಖಂಡಿತವಾಗಿ ಶುಭ ಆಗ್ತದೆ. ದಯಾಮಯನಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ನಿಮಗೆ ಶುಭವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.